ತೆಗಿ ತೆಗಿ ಅರ್ಬಿ ತೆಗಿ, ಅದನ್ನ ಅರ್ಬಿ ತೆಗಿ ಹಿಂಗ ತೆಗಿ ನಿಧಾನಕ್ಕೆ.
ಇನ್ನೊಂದು ಸ್ವಲ್ಪ ಎಳೀರಿ, ಇನ್ನೊಂದು ಸ್ವಲ್ಪ ಎಳೀರಿ.
ತೆಗಿ, ಸುಮ್ಮನೆ ತೆಗಿ. ಫುಲ್ ತೆಗೆದು ಬಿಡೋದನ್ನ.
ಹಾಂ.
ಹಾಂ, ಇರ್ಲಿ ಬಿಡು, ಅಲ್ಲಿ ಸೈಡ್ ಇಡು.
ಅಲ್ಲಿ ಕತ್ರಿ ಕೊಡಿ.
ಅವಕಾಶ ಐತಿ, ಅವಕಾಶ ಇಲ್ಲ, ಹಂಗಾಗಿ ಬೇಡ. ಸ್ಥಳದ ಅವಕಾಶ ಪ್ರಾಬ್ಲಮ್ ಐತಿ, ಹಿಂಗಾಗಿ ಬೇಡ, ಇರಲಿ ಇದನ್ನೆಲ್ಲ.
ಬೋಲೋ ಶ್ರೀ ಮಂಜುನಾಥ ಸ್ವಾಮಿ ಕಿ. ಬಲದ ಕಾಲಿಟ್ಟು ಒಳಗೆ ಬನ್ನಿ. ಶಿವ ಶಿವ.
ಅಮ್ಮ, ಬನ್ನಿ ನೀವು.
ಬೀಳುವಂಥ ಬಡ್ಡಿ ಆರು ಸಾವಿರದ ಒಂಬೈನೂರ ತೊಂಬತ್ತ ಎರಡು, ಎಂಟು ಸಾವಿರಕ್ಕೆ ಏಳು ಸಾವಿರಕ್ಕೆ ಮತ್ತೆ ಎಂಟು ರೂಪಾಯಿಯನ್ನು ಕಡಿಮೆ. ಅಷ್ಟು ಕಡಿಮೆ ಬಡ್ಡಿಯಲ್ಲಿ ನಾವು ಸಾಲವನ್ನು ಕೊಡಿಸ್ತಾ ಇದ್ದೇವೆ. ಒಂದಷ್ಟು ತಪ್ಪು ಮಾಹಿತಿಗಳನ್ನು ಇರುವಂಥದ್ದು ಏನಂದರೆ ಹೇಳಿದರೆ ಹದಿನಾಲ್ಕು ಪರ್ಸೆಂಟ್, ನಲವತ್ತು ಪರ್ಸೆಂಟ್ ಧರ್ಮಸ್ಥಳದ ಹುಂಡಿ
ಕಾರ್ಯಕ್ರಮ, ಮನೆ ಹಸ್ತಾಂತರ ಕಾರ್ಯಕ್ರಮ. ಅದು ನಮ್ಮ ಇವತ್ತಿನ ಒಂದು ದಿನ ಅಂದರೆ ಒಳ್ಳೆಯ ಸುದಿನ. ಅದು ಅಮ್ಮನವರ ಹುಟ್ಟಿದ ದಿನ. ಹುಟ್ಟಿದ ದಿನದಂದು ಅವರ ಒಂದು ಕಾರ್ಯಕ್ರಮ ವಾತ್ಸಲ್ಯಮಯಿ ಕಾರ್ಯಕ್ರಮ. ಈ ವಾತ್ಸಲ್ಯಮಯಿ ಕಾರ್ಯಕ್ರಮ ಅಂದರೆ ನಮ್ಮ ಕಡು ಬಡವರು ಇರುವಂಥ ಸದಸ್ಯರನ್ನು ಆಯ್ಕೆ ಮಾಡಿ ನಮ್ಮ ತಾಲೂಕಿನಲ್ಲಿ ಇವತ್ತು ನಾಲ್ಕನೆಯ ಮನೆಯನ್ನು ನಾವು ಮಾಡ್ತಾ ಇದ್ದೀವಿ. ಆ ಒಂದು ಮನೆಯನ್ನು ಇವತ್ತು ಹಸ್ತಾಂತರ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಇಲ್ಲಿ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂಥ ಹನುಮಂತಪ್ಪ ಇರ್ಕನವರ್, ಮಾರಿಕಾಂಬ ದೇವಸ್ಥಾನ ಸಮಿತಿ ಅಧ್ಯಕ್ಷರು, ಅವರು ಕೂಡ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ ಈ ಸಭೆಯ. ಆ ಒಂದು ಸಭೆಗೆ ಪುಷ್ಪವನ್ನು ಕೊಟ್ಟು.
ಆಯ್ತಾ? ಆಗ್ತದೆ. ಸತ್ಯಕ್ಕೆ ಯಾವತ್ತೂ ಕೂಡ ಜಯ ಇರ್ತದೆ, ಧರ್ಮಕ್ಕೆ ಜಯ ಇರ್ತದೆ. ಆ ದೃಷ್ಟಿಯಲ್ಲಿ ನಾವು ಯಾರೂ ಕೂಡ ನನ್ನ ತಪ್ಪು ಮಾಹಿತಿಗಳನ್ನು ಅದನ್ನು ತಿಳ್ಕೊಳ್ಳದೆ ನಾವು ಸತ್ಯ ಏನು ಹೇಳ್ತಾವೋ ಅದನ್ನು ನನ್ನ ತಿಳ್ಕೊಂಡೆ ಇದು ಸತ್ಯ, ಇದು ನಿರ್ಗತಿಕರಿಗೆ ಮನೆ ಕಟ್ಟಿಕೊಡುವುದರಲ್ಲಿ ಇದು ಸತ್ಯ ಇರುವಂಥದ್ದು. ಹೀಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಏನು ಕಾರ್ಯಕ್ರಮಗಳಾಗಿ.